ಎಲ್ಲ ಊರಲ್ಲೂ ಹೇಳಿದೆ ಒಂದು ಹೆಣ್ಣು ಹುಡುಕೊಡಿ ಅಂತ.
ಎಲ್ಲ ಏನಂದ್ರು?
ಕಡೆ ಮಲ್ಯಾಡಿಗೂ ಬಂದೆ. ಅಲ್ಲೂ ರಾಜೀವ್ ಶೆಟ್ಟರ್ ಹತ್ರ ಹೇಳಿದೆ, ಒಂದು ಹುಡುಕಿ ಮಾರ್ರೆ ಅಂದೆ.
ಅವ್ರೇನಂದ್ರು?
ನಂಗೆ ಲೆಕ್ಕ ನೋಡ್ಲಿಕ್ಕೆ ಇನ್ನು ನಾಲ್ಕು ಜನ ಬೇಕು ಮಾರ್ರೆ, ನಿಂಗೆ ಹುಡುಕುದೆಲ್ಲಿ ಅಂದ್ರು ಅವ್ರು.
ಭುಜಂಗ.
ಭಜಬುಂಗ.
ಭುಜಂಗೋ.
ಜಬಜುಂಗ.
ಭುಜಂಗು.
ಹಾ ಹಾ ಹಾ.
ನೀ ಎಂತ ಬೇಕಾದ್ರೆ ಹೇಳ ಸಾಯಿ ಮರೆ. ಅದು ಬೇಡ, ಜ್ಯೋತಿಷಿಗಳೇ ಅಂತ ಕರಿ, ವಾಸ್ತು ತಜ್ಞರೇ ಅಂತ ಕರಿ.
ಹಾ. ಎಂತ ಎಂತ?
ವಾಸ್ತು ತಜ್ಞರು.
ನಂಗಾಗ ನೋಡಿದಾಗಲೇ ಗೊತ್ತಾಯ್ತು, ಹೌದು ಅಲ್ಲೋ ಹೌದು.
ಅಷ್ಟೇ ಅಲ್ವಾ?
ಹ.
ನನ್ ಕಾಯಿ ಹಿಡ್ಕೊಂಡು ನೀರು ನೋಡ್ತೆ.
ಕಾಯಿ ಹಿಡ್ಕೊಂಡು ನೀರು ನೋಡುದೆಂತ? ಕಾಯಿ ಒಳಗೆ ನೀರು ಇರ್ತದೆ.
ಹಾಗಲ್ವಾ?
ಹ.
ನಾನು ಬಾವಿ ತೋಡ್ಲಿಕ್ಕೆ ನೀರು ತೋರಿಸ್ತೆ ಅಂತ ಹೇಳಿದ್ದು.
ಮತ್ ನೀರ್ ತೋರಿಸಿದ್ಮೇಲೆ ಬಾವಿ ತೋಡುದೆಂತಕ್ಕೆ ಕೇಳುದು ನಾನು.
ನೀರನ್ನ ತೋರಿಸುವ ಜಲ ಸಂಶೋಧಕನು ಹೌದು.
ಹೌದಾ? ಓ, ತೀರ್ಥಹಳ್ಳಿ ರಮೇಶ್ ಆಚಾರ್ಯ. ಅಯ್ಯಪ್ಪ, ಏನ್ ಚಂದ, ಏನ್ ಚಂದ. ಇದು ಎಷ್ಟು ವರ್ಷ ಆಯ್ತು ಹಿಡ್ಕೊಂಡು ತಿರುಗ್ಲಿಕ್ಕೆ ಶುರು ಮಾಡಿ ನೀವು?
ಇಲ್ಲಪ್ಪ, ಮೊನ್ನೆ ಕೊಟ್ಟದ್ದಿದು.
ಹಾ, ಹೌದು, ಭಾಳ ಚಂದ. ನಮ್ಮೂರಿನ ಒಳಮಾರ್ಗ ಎಲ್ಲ ಮುಖದಲ್ಲೇ ಉಂಟು ಈಗ. ನೀವು ಹೇಳದಂತೆ ಅದು 20 ಅಲ್ಲ, ಅದು 78 ಈಗ. 20ರಲ್ಲಿ ಭಾಳ ಚಂದ ಇರಬಹುದು. ಹೀಗೆ 78 ವರ್ಷದ ನಂಗೆ ತೋರಿಸ್ತಾ ಇದ್ರ.
ಇದು ಮತ್ತೆ ಹಿಂಗಾಗುದಿಲ್ವಾ?
ನೀವು ಯಾವತ್ತು ಶುರು ಮಾಡಿದ್ರೆ ಅವತ್ತು ಹಿಡ್ಕೊಂಡು ತಿರುಗ್ತಾ ಇದ್ರಿ. ಇದು ನಮ್ಮಂತವ್ರಿಗಲ್ಲ, ಆ ಕಾಲದ ಶ್ರೇಣಿಯವರಿಗ ಸಾಮಗ್ರಿಗೋ ಅಡ್ಡಿಲ್ಲ, ಬಿಟ್ಟು ನಮಗಲ್ಲ ಅದು.
ಮತ್ತೆ ಯಾರಿಗೆ? ಒಂದ್ ಕೆಲಸ.
ಭಯಂಕರ ಅಂದ್ರೆ ಯಪ್ಪ, ಏನ್ ಚಂದ.
ಮತ್ತೆ
ಅಯ್ಯಪ್ಪ, ಇವಳಾಗ್ಬೋದು.
ಮಹಾಬಲೇಶ್ವರಿ.
ಇವಳಾಗ್ಬೋದು.
ಆಗ್ಬೋದಾ?
ಆಗ್ಬೋದಿತ್ತು. ಅವಳಿಗೆ ಇನ್ನು 20 ವರ್ಷ ಕಡಿಮೆ ಆದ್ರೆ ಆಗ್ಬೋದಿತ್ತು.
ಅಲ್ಲ, ಇವಳಿಗೆ ಇನ್ನು 18 ವರ್ಷ
ಅಂತ ಅದನ್ನ ನೋಡ್ರೆ ಗೊತ್ತಾಗುದಿಲ್ಲ. 40 ವರ್ಷ ಇದ್ದಾಗ ಉಂಟು.
ಇದು ಬೇಡವಾ?
ಇದು ಬೇಡ ನಂಗೆ. ಕಾರ್ತಿಕೇಶ್ವರಿ ಪಾಂಡವೇಶ್ವರಿ ಇದ್ರೆ ತೋರ್ಸು.
ಅದಿಲ್ಲ, ಅದಿಲ್ಲ, ಅದಿಲ್ಲ. ಮಾಡ್ಕೊ.
ಹುಡುಗಿ ಹುಡುಕಿ ಅಂದ್ರೆ.
ನಾವಾಗ್ಲೇ ನಿನ್ನ ನೋಡಿದಾಗ ಗೊತ್ತಾಯ್ತು, ನಿನಗೂ ಸ್ವಲ್ಪ ಗುರುವಿನ ಉಪದ್ರ ಉಂಟು.
ನಂಗಲ್ಲ, ಕಡೆ ಒಂದೂವರೆ ಮೇಲೆ ಎಲ್ಲರಿಗೂ ಉಂಟು.
ಅಣ್ಣ, ಚಂಡಿ ಗುರು ಅಲ್ಲ ಅಣ್ಣ, ನಾ ಹೇಳಿದ್ದು ಗ್ರಹಮಂಡಲದಲ್ಲಿರುವ ಗುರು.
ನೀವು ನೆನ್ಸ್ಕೊಂಡದ್ದನ್ನು ಹೇಳ್ತೆ.
ನೂರಕ್ಕೆ ನೂರು.
ನೂರಕ್ಕೆ ನೂರು ನೀವು ನೆನ್ಸ್ಕೊಂಡದ್ದು ಹೇಳ್ತೆ. ಆದ್ರೂ ಒಂದು ನಾ ಹೇಳಿದ್ದನ್ನೇ ನೆನ್ಸ್ಕೊಳ್ಬೇಕಷ್ಟೇ ನೀವು.
ಎಂತ ಹೇಳ್ತಿದ್ದೇವ?
ನೀವು ನೆನ್ಸ್ಕೊಂಡದ್ದು ನಾ ಹೇಳ್ತೆ ಬೇಕಾದ್ರೆ, ಆದ್ರೆ ನಾ ಹೇಳಿದ್ದೆ ನೆನ್ಸ್ಕೊಳ್ಬೇಕು.
ಸರಿ,
ಹೌದಲ್ಲ ನೋಡ್ಬೇಕಿದ್ರೆ.
ಹೌದಾ?
ಸೋದರ ಇಲ್ಲ ಬಗ್ಗೆ ಆದರ ಒಣ ಮಾತು ಸಾವಿರ ಕರಗಿಸಲು ಬೇಸರ ಹೊಟ್ಟ ಮಂಕಾಳೇಶ್ವರ, ಹೊರಟ ಮಂಕಾಳೇಶ್ವರ ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ, ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ ಮುನಿಯಂತ ಸೋದರ ಇಲ್ಲ ಬಗ್ಗೆ ಆದರ ಒಣ ಮಾತು ಸಾವಿರ ಕರಗಿಸಲು ಬೇಸರ ಹೊರಟ ಮಂಕಾಳೇಶ್ವರ ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ, ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ. ಶಿರಿಯಾರ ಸಿರಿಯಣ್ಣ.
ಹೌದು, ಅಲ್ಲಾಯ್ತು.
ಮತ್ತಿಲ್ಲಿ
ಮಲ್ಯಾಡಿಲಿ ರಾಜೀವಣ್ಣ ಎಲ್ಲಿದ್ರು? ರಾಜೀವ್ ಶೆಟ್ಟಿ.
ಶಿರಿಯಾರ ಸಿರಿಯಣ್ಣ ಬ್ರಹ್ಮಾರ ಬಸವಣ್ಣ ಉಡುಪಿಯ ಉಡುಪಣ್ಣ ಹೆಬ್ರಿದ ಅಣ್ಣ, ಕೋಟಾದ ಶಿವಣ್ಣ, ಕರ್ಕಿಯ ಪರಮಣ್ಣ, ಹುಡುಕಿದ್ರು ಹೆಣ್ಣು ಸಿಗಲಿಲ್ಲ. ಅಯ್ಯೋ ಪಾಪ, ಹೌದಪ್ಪ, ಸಿಗದೆ ಹೋದ್ರಪ್ಪ. ತನಕದಿ ತೈ ತನಕದಿನ ತನಕದಿನ ತೈ ತನಕದಿನ ತೈ ತೈ ತಕ್ಕ. ಮಂಗಾಳೇಶ್ವರ ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ, ಲಗ್ನಕ್ಕೆ ಅರಸಿ ಕನ್ಯಾಮಣಿ.
ಹೌದು ಸ್ವಾಮಿ, ನಮಗೆ ಬೇಕು ಅಂತಾರೆ ನಾವೇ ಹುಡ್ಕೊಳ್ಬೇಕು.
ಹ್ಮ್
ಹುಡ್ಕೊಂಡ್ರೆ ಮಾತ್ರ ಸಿಗ್ತದೆ.
ಹ್ಮ್
ಇಲ್ಲ ಕುತ್ಕೊಳ್ಳೋದು ಮೊದಲೇ ಏನಾರು ಇಟ್ಟು ಹೋದ್ರಾರು ಕಡೆಗೆ ಎಷ್ಟೊತ್ತಿಗೆ ಬಂದರೂ ಕುತ್ಕೊಳ್ಳಿಕ್ಕಾಗ್ತದೆ. ಇಲ್ಲಾರು ಮತ್ತೆ ಅಲ್ಲಿದ್ದದೇ ತರಿಸಿ ಹಾಕೊಳ್ಬೇಕಾಗ್ತದೆ. ಹೌದು ಹೌದು.
ಅಲ್ಲ, ಎಂತ ಹುಡ್ಕುದ
ಹಾ, ನಾ ಎಂತ ಕುತ್ಕೊಳ್ಳುವ ಆಸನ ಸುದ್ದಿ ಹೇಳಿದ್ದ?
ಎಂತ ಅಂತ ಗೊತ್ತಾಗಿಲ್ಲ ಅವ್ರೆ.
ಅದಲ್ಲ, ನಾವು ಹುಡುಕ್ತಾ ಇದ್ದದ್ದು ಹೆಣ್ಣು.
ಹೆಣ್ಣು ಎಂತ ಹಗಲು ಮನೆ ಕೆಲಸಕ್ಕನ?
ಹಾ, ಅದಕ್ಕೆ ಬೇಕಾರಲ್ಲಿ ಮೈದಾನಕ್ಕೆ ಹೋಗಿ ಕುಂದಾಪುರ ಒಂದು 600-800 ಕೊಟ್ಟರೆ ಸಿಗ್ತದೆ.
ಹ್ಮ್ ಹ್ಮ್
ಇದು ನಮಗೆ ಹಗಲು ಮಾತ್ರ ಅಲ್ಲ,
ಹಾಗಾದ್ರೆ ಒಂಚೂರು ಹೆಚ್ಚು ಕೊಡ.
ಜೀವಮಾನ ಇಡೀ ಜೊತೆಗಿರ್ಲಿಕ್ಕೆ ಬೇಕು ಅಂತ ಹೇಳಿದ್ದು.
ಜೀವಮಾನ ಇಡೀ ಜೊತೆಗೆ ಅಂದ್ರೆ ಮದುವೆ ಆಗ್ಲಿಕ್ಕೆ ಹಾ
ಹಾ, ಅಂದ್ರೆ ಹೆಂಡತಿ. ಹಾ, ಆ ಹೆಂಡತಿ ಆಗ್ಬೇಕು ಅಂತ ಮದುವೆ ಆಗ್ಬೇಕು.
ಅಲ್ವಾ?
ಹೌದು, ಸುಳ್ಳಲ್ಲ.
ಹ್ಮ್
ಮದುವೆ ಯಾಕಾಗ್ಬೇಕು ಗೊತ್ತಿಲ್ವಾ?
ಯಾಕೆ ಆಗ್ಬೇಕು ನನಗೆ ಗೊತ್ತಿಲ್ಲ ಮರೆ.
ಅವಾಗ ನಾವು ಅವ್ರಿಗೆ ಹಣ ಕೊಡೋ ಕೆಲಸ ಇಲ್ಲ, ಅವರಿಗೆ ತಿಂಗಳ 2-2 ಸಾವಿರ ಸಿಗ್ತದಲ್ಲ, ಅದು ನಮಗೆ ಕೊಡ್ತಾರಲ್ಲ.
ಮತ್ತೆ ಹಾ ಹಾ ವಿಷಯ.
ಹಾ, ಅದು ನೀವು ಮದುವೆ ಯಾಕಾಗ್ಬೇಕು ಅಂತ ಅವ್ರವ್ರ ಹತ್ರ ಕೇಳುದಲ್ಲ, ಮದುವೆ ಆದವ್ರ ಹತ್ರ ಕೇಳಿ.
ಹ್ಮ್ ಯಾರ ಹತ್ರ ಕೇಳುವುದು? ಕೇಳಿದ್ರೆ ಹ್ಮ್
ಅವ್ರು ಏನು ಹೇಳಿ ಯಾರು, ಹಣ ಯಾಕಾರು ಮದುವೆ ಆದ್ನಪ್ಪೋ ಹೇಳಿ ಯಾರು.
ಹ್ಮ್ ಹ್ಮ್
ನಿಜವಾಗ್ಲೂ ಮದುವೆ ಆಗ್ಬೇಕು ಯಾಕೆ?
ಹ್ಮ್
ಯಾರದ್ದು ಅಮ್ಮನನ್ನ ಅಮ್ಮ ಅಂತ ಹೇಳ್ಬೋದು, ಯಾರ್ದು ಅಕ್ಕನನ್ನ ಅಕ್ಕ ಅಂತ ಹೇಳ್ಬೋದು, ಯಾರ್ದೋ ತಂಗಿಯನ್ನು ತಂಗಿ ಅಂತ ಹೇಳ್ಬೋದು, ಯಾರ್ದೋ ಹೆಂಡ್ತಿನ ಹೆಂಡ್ತಿ ಹೇಳಲಿಕ್ಕಾಗ್ತದ?
ಹೌದು. ಹ್ಮ್ ಸರಿ, ಅದಾಗೋದಿಲ್ಲ.
ನಮಗೂ ಒಂದು ಹೇಳಲಿಕ್ಕೆ ಬೇಕು ಅನ್ನೋ ಲೆಕ್ಕಕ್ಕಾಗ್ಬೇಕು.
ಓಹೋ. ಹ್ಮ್
ಆಗ್ಬೇಕು ಅಂತಾರು ಹುಡುಕ್ಬೇಡವಾ?
ಸರಿ.
ನಾನೇನು ಹುಡುಕ್ಲಿಕ್ಕೆ ಶುರು ಮಾಡೋದು ಇವತ್ತ?
ಹ ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ ಆಯ್ತು? ನಾ ಹುಡುಕಿದ ವರ್ಷವೇ ಮದುವೆ ಆದದಿದ್ರೆ ಇಷ್ಟೊತ್ತರೊಳಗೆ ನಿಮ್ಮಷ್ಟು ದೊಡ್ಡ ಮಗ ಇರ್ತಿದ್ದ ನಂಗೆ.
ಹ್ಮ್ ಹೌದನ? ಅಷ್ಟು ವರ್ಷ ಆಯ್ತಾ?
ಹೌದೌದು.
ಹ್ಮ್
ಅವು ನೀವು ಪದ್ಯ ಹೇಳೋದು ಮೊದಲೇ ಬರ್ಸೋದು ಅವಾಗ.
ಒಳ್ಳೆ ಜೋಡಿ ಅಲ್ಲ ಮರ.
ಒಳ್ಳೆ ಜೋಡಿ.
ಹ್ಮ್
ಅಷ್ಟು ವರ್ಷ ಹುಡುಕಿದ್ದವರು ಸ್ವಾಮಿ.
ಹ್ಮ್ ಹ್ಮ್
ಹುಡುಕಿದ್ದು ಇಷ್ಟು ವರ್ಷ, ಒಂದೆರಡು ಊರಲ್ಲ, ಒಬ್ಬಿಬ್ಬರ ಹತ್ರ ಹೇಳಿದ್ದ.
ಎಲ್ಲೆಲ್ಲಿ?
ನೀವೇ ಹೇಳಿದ್ರಲ್ಲ ಎಲ್ಲಿಂದ?
ಶಿರಿಯಾರದಿಂದ.
ಹಾ, ಶಿರಿಯಾರದಿಂದ ಶುರು ಮಾಡಿ ಶಿರಿಯಾರ, ಬ್ರಹ್ಮಾವರ, ಸಾಸ್ತಾನ, ಕೋಟ, ತೆಕ್ಕಟ್ಟೆ, ಮಣೂರು, ಕುಂದಾಪುರ.
ಹ್ಮ್ ಏ ಹೋಯ್, ನೀ ಎಂತ ಕೆಲಸ ಮಾಡೋದು?
ದುರ್ಗಾಂಬದಲ್ಲಿದ್ನಾ? ಹಾಗಾಗಿ ಇದನ್ನೇ ಹೇಳುದು ನಾನು.
ಹ್ಮ್
ಇಷ್ಟೆಲ್ಲ ಊರಲ್ಲಿ ಇದ್ದವ್ರ ಹತ್ರ ಎಲ್ಲ ಹೇಳಿದೆ ಅಂತ ಹೇಳಿದ್ದು.
ಹಾ
ಎಲ್ಲ ಊರಲ್ಲೂ ಹೇಳಿದೆ ಒಂದು ಹೆಣ್ಣು ಹುಡುಕೊಡಿ ಅಂತ.
ಎಲ್ಲ ಏನಂದ್ರು?
ಕಡೆ ಮಲ್ಯಾಡಿಗೂ ಬಂದೆ, ಅಲ್ಲೂ ರಾಜೀವ್ ಶೆಟ್ಟರ್ ಹತ್ರ ಹೇಳಿದೆ ಒಂದು ಹುಡುಕಿ ಮಾರ್ರೆ ಅಂದೆ.
ಹಾ ಅವ್ರೇನಂದ್ರು?
ನಂಗೆ ಲೆಕ್ಕ ನೋಡ್ಲಿಕ್ಕೆ ಇನ್ನು 4 ಜನ ಬೇಕು ಮಾರ್ರೆ, ನಿಂಗೆ ಹುಡುಕುದೆಲ್ಲಿ ಅಂದ್ರು ಅವರು.
ಹಾ
ಹಾಗಂತ ಕೆಲವು ಆತ್ಮೀಯರು ತೋರಿಸಿದ್ರು ಸ್ವಾಮಿ.
ಹ್ಮ್.
ಹಾ, ತೋರಿಸಿದಾಗ ಒಂದು ಹೆಣ್ಣು ನೋಡುವ ಕ್ರಮ ಅಂತಿಲ್ವಾ?
ವಧು ಪರೀಕ್ಷೆ.
ಹಾ, ಅಲ್ಲಿ ಹೋದಾಗ ಕೇಳುದೇನು?
ಹ್ಮ್.
ಓ ಹೆಣ್ಣೆ, ನಿನಗೆ ಹಾಡು ಹೇಳಲಿಕ್ಕೆ ಬರ್ತದ, ನಿನಗೆ ರಂಗೋಲಿ ಹಾಕ್ಲಿಕ್ಕೆ ಬರ್ತದ, ನಿನಗೆ ಅಡುಗೆ ಮಾಡ್ಲಿಕ್ಕೆ ಬರ್ತದ, ಇದು ಕೇಳುವ ಕ್ರಮ.
ಹ್ಮ್. ಹ್ಮ್. ಸರಿ.
ಅದು ಒಂದು ಕಾಲದಲ್ಲಿ.
ಮತ್ತೀಗ?
ಈಗ ಮದುವೆ ಆಗಬೇಕು ಅಂತಾದ್ರೂ ಹುಡುಗ ಹುಡುಗಿಯಲ್ಲಿ ಕೇಳುವುದೇನು?
ಹಾ. ಹ್ಮ್.
ಓ ಹೆಣ್ಣೆ, ನಿನಗೆಷ್ಟು ಗಂಡು ಸ್ನೇಹಿತರಿದ್ದಾರೆ?
ಹಾ. ಆ.
ಅದೇ ಲೆಕ್ಕದಲ್ಲಿ ನಾನು ಒಬ್ಬಳ ಹತ್ರ ಕೇಳಿದೆ.
ಏನಂದ್ರು?
ಅವಳು ನಂಗೆ 5-6 ಜನ ಅಂದ್ಬಿಟ್ಲು.
ಏ, ಹೆಚ್ಚಾಯ್ತಲ್ಲ ಮರ.
ಅಲ್ವಾ?
ಹಾ.
ನೋಡಿ, ನಿಮಗೆ ಹಾಗನ್ನಿಸ್ತು.
ಹ್ಮ್.
ಹಾಗಿದ್ರೆ ಕಡಿಮೆ ಇದ್ದದ್ದು ಹುಡುಕುವ ಅಂತ ಮತ್ತೊಬ್ಬಳ ಹತ್ರ ಕೇಳಿದೆ.
ಹಾ.
ಅವಳು ಬಹಳ ಕಡಿಮೆ ಹೇಳಿದ್ಲು, ಒಂದು 15-20
ಎಷ್ಟು ಹೇಳಿದ್ರ? ಏ, ಇನ್ನೂ ಜಾಸ್ತಿ ಆಯ್ತಲ್ಲ ಮರ.
ಅಲ್ವಾ? ಹಾಗಿದ್ರೆ ಕಡಿಮೆದೇ ಸಿಗ್ತದೆ ಅಂತ ಹುಡುಕಿದೆ ಮತ್ತೊಬ್ಬಳನ್ನ.
ಹ್ಮ್.
ಅವಳ ಹತ್ರ ಕೇಳಿದೆ.
ಹ್ಮ್.
ಅವಳು ಒಂದೇ ಒಂದು ಮಾತಾಡ್ಲಿಲ್ಲ.
ಹಾ, ಮೌನ.
ನೇರ ಒಳಗೆ ಹೋಗಿ ನನ್ನ ಕೈಯಲ್ಲೇನೋ ತಂದು ಕೊಟ್ಲು.
ಹಾ.
ಬಿಡಿಸಿ ನೋಡ್ತೆ, ಮೂರೇ ಮೂರು ಅಕ್ಕಿ ಕಾಳು.
ಮೂರು.
ಅಂದ್ರೆ ಮೂರೇ ಜನ ಅಂತ ಲೆಕ್ಕ.
ಇದ್ದಿದ್ರಲ್ಲ ಅಡ್ಡಿಲ್ಲ.
ಹಾ, ಆಯ್ತು, ಅವಳನ್ನೇ ಮದುವೆ ಹಾಕುವ ಅಂತ ಹೇಳುವ ಅಂತ ಹೊರಡೋದ್ರೊಳಗೆ ಅವಳೇ ಹೇಳಿದ್ಲು, ಬೇಸರ ಮಾಡ್ಕೊಳ್ಬೇಡಿ, ನಾನು ನಿಮ್ಮ ಕೈಗೆ 3 ಅಕ್ಕಿ ಕಾಳು ಮಾತ್ರ ತಂದು ಕೊಟ್ಟದ್ದು, ನಿಜವಾಗ್ಲೂ 3 ಅಕ್ಕಿ ಕಾಳು ನಿಮ್ಗೆ ಕೊಡುವುದಲ್ಲ, ನಿಮ್ಮ ಕೈಗೆ ಒಂದು ಅಕ್ಕಿ ಚೀಲವೇ ತಂದು ಕೊಡಬೇಕಿತ್ತು ನಿಮ್ಮ ಪ್ರಶ್ನೆಗೆ ಉತ್ತರಕ್ಕೆ.
ಹ್ಮ್. ಏನಂತೆ? ಹ್ಮ್. ಹ್ಮ್. ಹಾ.
ಅಪ್ಪಯ್ಯ ಅಕ್ಕಿ ಚೀಲ ಮಾರಿದ್ರಿಂದ 3 ಅಕ್ಕಿ ಕಾಳು ಕೊಟ್ಟೆ ಅಂದ್ಲು.
ಅಂದ್ರೆ?
ಅಂದ್ರೆ ಅಂತ ಅಷ್ಟು ಜನ ಇದ್ದಾರೆ ಅಂತ ಲೆಕ್ಕ.
ಛೇ, ಹೌದಲ್ಲ ಮರ.
ಎಂತ ಹೌದಲ್ಲ, ಯಾರಿಗೊತ್ತು?
ಹಾ. ಹ್ಮ್.
ಆ ಅಕ್ಕಿ ಚೀಲದೊಳಗೆ ನೀವು ಇದ್ರೇನೋ ಯಾರಿಗೊತ್ತು?
ಏ, ನಾವು ಒಂದು ಅಕ್ಕಿ ಚೀಲದಲ್ಲೆಲ್ಲ.
ನೀವ ಇಂಥದ್ದೊಂದು 3-4 ಚೀಲದೊಳಗಾರು ಇಲ್ವಾ?
ಅದೇ ಮತ್ತೆ.
ಓ ಹೌದು ಹೌದು, ಇರ್ಲಿ.
ಹ್ಮ್. ಹ್ಮ್.
ಒಟ್ಟಾರೆ ಯಾರ ಹತ್ರ ಹೇಳಿದ್ರು ನಮ್ಮ ಅವಸ್ಥೆ ಹೀಗೆ ಅಂತ ಆಯ್ತು.
ಹ್ಮ್.
ಅಲ್ಲ, ನಿಮ್ಮ ಕಡೆ ಎಲ್ಲಾರು ಒಂದು ಹೆಣ್ಣುಂಟಾ?
ಹ್ಮ್. ನಮ್ಮ ಕಡೆಗಿಲ್ಲ ಮರ.
ನಿಮ್ಮ ಕಡೆ ಇದ್ರೆ ನೀವ್ಯಾಕೆ ಈ ಬದಿ ಬರ್ತಿದ್ರಿ?
ಏ, ಎಂತ?
ಹಾಗಲ್ಲ, ಅಂದ್ರೆ ಒಂದು ಹುಡುಕ್ಬೇಕು ಅಂತ.
ಹ್ಮ್. ಹಾ.
ನಿಮ್ಮ ನಿಷ್ಠೆ ಎಲ್ಲಿವರೆಗೆ ಉಂಟು ಗೊತ್ತುಂಟ?
ಯಾವನಿಷ್ಟ?
ಅಯ್ಯೋ, ಉದ್ಯೋಗದಲ್ಲೇನು ಉದ್ಯೋಗ ಮುಗಿದ ಮೇಲೂ ಮತ್ತೆ ಗರಗರ ಸುತ್ತ ಬರುವುದು ಯಾಕೆ?
ಯಾಕೆ?
ಏನಾರು ಒಂದು ಸಿಗುದಾರು ಸಿಗ್ಲಿ ಅಂತ ಅಲ್ವಾ?
ಏ, ಅದಾಗಲ್ವಾ, ವಿಶೇಷ ಅಧ್ಯಯನ.
ವಿಶೇಷ ಅಧ್ಯಯನ.
ಹ್ಮ್.
10 ವರ್ಷ ಮೊದಲು ನಾನು ಅದೇ ಕೆಲಸ ಮಾಡ್ತಿದ್ದೆ.
ಹ್ಮ್.
ಇರ್ಲಿ, ಈಗ ನಮಗೆ ಬೇಕಾದ್ರೆ ನಾವೇ ಹುಡುಕುವ.
ಹ್ಮ್. ಪಟ್ಟಮ್ಮ ಕಾಳೇಶ, ಪಟ್ಟಮ್ಮ ಕಾಳೇಶ, ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ ಕಂಡನು.
ದೇವ್ರೆ, ಇಲ್ಲಿ ಯಾರ್ದೋ ಮನೆಗೋ ಹುಡುಕುದು ಬೇಡ, ಹೆಣ್ಣ ಮಾರ್ಗದಲ್ಲೇ ಸಿಕ್ಕೋಯ್ತಲ್ಲ. ಆ ದಿರಿಸ್ ನೋಡಿ ಈ ಹೆಣ್ಣಿಂದ.
ಹೇಗೆ?
ಕೆಳಗೆ ಸೀರೆ, ಮ್ಯಾಲ ಅಂಗಿ, ಅಂಗಿ ತುಂಬಾ ಕನ್ನಡಿ,
ಹ್ಮ್. ಹೊಸ ದಿನಸಿ. ಹ್ಮ್.
ತಲೆ ತುಂಬಾ ಏನು, ಬೇಲೂರ ಶಿಲಾ ಬಾಲಿಕೆ.
ಹ್ಮ್.
ನಾನಿವಳ ಮುಖವನ್ನ ನೋಡ್ಬೇಕು ಅಂತ ಆಸೆ ಪಟ್ರೆ
ಹ್ಮ್.
ಕೇಶರಾಶಿಯೇ ಕಾಣ್ತಾ ಉಂಟಲ್ಲ.
ಹ್ಮ್.
ಆ ಒಂದೊಂದು ಬೆರಳು ನೋಡಿ ಹಾಯ್, ಒಂದೊಂದು ಬೆರಳಲ್ಲಿದ್ದದ್ದು ಮಾರಿದ್ರು ಒಂದೊಂದು ವರ್ಷ ಬದುಕಬಹುದು.
ಹ. ಜೀವನಕ್ಕೆ ಸಾಕು ನಿಂಗೆ.
ಹೌದೌದು. ಆಹಾ, ಓ ಹೆಣ್ಣೆ,
ಏನು?
ಇದ್ಯಾವುದು ಗೊತ್ತಾಯ್ತು ನಿಮ್ಗೆ?
ಇದ್ಯಾವ್ದಣ್ಣ?
ಇದು ಹೆಣ್ಣು ಅಲ್ಲ ಗಂಡು ಅಲ್ಲ, ಅಲ್ಲ ಸಾಷ್ಟಾಂಗ ಹತ್ರ ನಿಂತ್ಕೊಳ್ತದಲ್ಲ.
ಮತ್ತೆ
ಮಾಮು ಇದು
ನಾ ಮಾಮು ಅಲ್ಲ ಪುಣ್ಯಾತ್ಮ, ಮಾವ ಗಣಸೇ ಇದ್ದೆ.
ಹಾ ಯಪ್ಪ, ಹೇಳಿದ್ದು ಒಳ್ಳೇದಾಯ್ತು, ಗೊತ್ತಾಯ್ತೆ ನಿಂಗೆ ಏನಾಗಿ ಈ ಕಡೆ ಓಡಾಡ್ತಾ ಇದ್ದೆ ಅಂತ ಗೊತ್ತಾಯ್ತು.
ಹೇಳಿ ನೋಡುವ.
ನಿನಗೆ ಅರಿಶಿನ ಮುಂಡಿಗೆ ರೋಗ,
ಅಮ್ಮ
ಹಳದಿ ಕಾಮ್ಲೆ.
ನಿಂಗೆ ಗೊತ್ತಾಯ್ತು?
ಹಣೆ ನೋಡ್ರೆ ಗೊತ್ತಾಗುದಿಲ್ವಾ?
ಅನೇ
ಹಣೆ ಎಲ್ಲ ಹಳದಿ ಹಳದಿ ಆಗಿದೆ. ಹಾ, ಇನ್ನೊಂದು ಸ್ವಲ್ಪ ಹೊತ್ತಿ ಮೈಪೂರ್ಣ ಹಳದಿ ಹಳದಿ ಆಗೋಗ್ತದೆ. ಹೌದೌದು, ಒಂದು ಕೆಲಸ ಮಾಡು, ಆದಷ್ಟು ಬೇಗ ಹೋಗಿ ಔಷಧಿ ತಗ.
ಎಲ್ಲಿಗೆ
ಇಲ್ಲವ್ರು ಬಾಗ್ಲಾಕ್ಬಿಡ್ತರು, ಗಣೇಶವ ಆಚೆಗೆ ವಿನಯವ ಎಲ್ಲರೂ ಹೋಗ್ತಾಗ.
ಅಣ್ಣ? ಆ ಔಷಧಿ ತಕೊಂಡ್ರೆ ಹೊಳೆದಿದ್ದು ಒಟ್ಟಿಗೆ ಸೇರಿ ಮತ್ತು ಪೂರ ಕೆಂಪೇ ಆಗುದು.
ಅದೇ ಹಳದಿ ಹೋಗ್ತದೆ ಅಂತ.
ಅದು ಬೇಡ, ನಂಗೆ ರೋಗ ಅಲ್ಲ ಇದು, ವಿಭೂತಿ ಭಸ್ಮ.
ಮತ್ತೆ ಇವ್ರೂರಲ್ಲಿ ವಿಭೂತಿ ಭಸ್ಮ ಎಲ್ಲ ಈ ವರ್ಷ ಹಳದಿ ಹಳದಿ, ಬಹುಶಃ ಹಳದಿ ಎಲ್ಲ ಬಿಳೆ ಬೆಳೆ ಎಲ್ಲ ವಿಭೂತಿಯಲ್ಲಿ ಅರಿಶಿನ ಮಾಡ್ಕೊಂಡು ಮನ್ಕೊಂಡು ವಿಭೂತಿ.
ಗಂಧ ಗಂಧ
ಹಾಗೆ ಚಂದ ಚಂದ. ಇದು ಸುಳ್ಳಲ್ಲ. ನೀವು ಓ ಬಜಬುಂಗ
ಭುಜಂಗ ಭುಜಂಗ ಭುಜಂಗೋ ಭುಜಂಗೋ, ನೀ ಎಂತ ಬೇಕಾದ್ರೆ ಹೇಳ ಸಾಯಿ ಮರೆ.
ಬಜಬುಂಗ ಜಬಜುಂಗ. ಹಾ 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 ಹಾ
ಅದು ಬೇಡ, ಜ್ಯೋತಿಷಿಗಳೇ ಅಂತ ಕರಿ, ವಾಸ್ತು ತಜ್ಞರೇ ಅಂತ ಕರಿ.
ಎಂತ ಎಂತ ನಂಗಾಗ ನೋಡಿದಾಗಲೇ ಗೊತ್ತಾಯ್ತು.
ವಾಸ್ತು ತಜ್ಞರು
ಹೌದು ಅಲ್ವೋ? ಹೌದು.
ಅಷ್ಟೇ ಅಲ್ವಾ?
ಹ,
ನನ್ ಕಾಯಿ ಹಿಡ್ಕೊಂಡು ನೀರು ನೋಡ್ತೆ.
ಕಾಯಿ ಹಿಡ್ಕೊಂಡು ನೀರು ನೋಡುದೆಂತ? ಕಾಯಿ ಒಳಗೆ ನೀರು ಇರ್ತದೆ.
ಹಾಗಲ್ವಾ?
ಹ,
ನಾನು ಬಾವಿ ತೋಡ್ಲಿಕ್ಕೆ ನೀರು ತೋರಿಸ್ತೆ ಅಂತ ಹೇಳಿದ್ದು.
ಮತ್ ನೀರು ತೋರಿಸಿದ್ಮೇಲೆ ಬಾವಿ ತೋಡುದೆಂತಕ್ಕೆ ಕೇಳುದು ನಾನು.
ನೀರನ್ನ ತೋರಿಸುವ ಜಲ ಸಂಶೋಧಕನು ಹೌದು.
ಹೌದಾ?
ಅಷ್ಟೇ ಅಲ್ವಾ? ಮದುವೆ ಆಗದಿದ್ದವರಿಗೆ ಮದುವೆಯನ್ನು ಕೂಡ ನಾ ಮಾಡಿಸ್ತೇನೆ.
ಅಣ್ಣಯ್ಯ ಮುಗಿಬೇಕಯ್ಯ, ಅಣ್ಣಯ್ಯ ಮುಗಿಬೇಕಯ್ಯ, ಬೇಗನೆ ನೀನು ಹೆಣ್ಣೊಂದ ಶೋಧಿಸಯ್ಯ, ಬೇಗನೆ ನೀನು ಹೆಣ್ಣೊಂದ ಶೋಧಿಸಯ್ಯ.
ಒಳ್ಳೆದಾಗ್ಲಿ.
ಕಪ್ಪಾಗಿರಲು ತಲ್ಲ ದಪ್ಪಗಿರವಳಲ್ಲ, ಕಪ್ಪಾಗಿರಲು ತಲ್ಲ ದಪ್ಪಗಿರವಳಲ್ಲ, 20ರೊಳಗಿನ ಒಪ್ಪುವ ಚಲುವೆಯ, ಎನ 20ರೊಳಗಿನ ಒಪ್ಪುವ ಚಲುವೆಯ.
ಅಣ್ಣಯ್ಯ ಮುಗಿಬೇಕಯ್ಯ, ಬೇಗನೆ ನೀನು ಹೆಣ್ಣೊಂದು ಶೋಧಿಸಯ್ಯ, ಬೇಗನೆ ನೀನು ಹೆಣ್ಣೊಂದು ಶೋಧಿಸಯ್ಯ, ಮುಗಿಬೇಕಯ್ಯ ಶೋಧಿಸಯ್ಯ.
ನಮೋ ನಮಃ.
ಶುಭಮಸ್ತು, ಕಲ್ಯಾಣ ಪ್ರಾಪ್ತಿರಸ್ತು.
ಆಗ್ಲಿ ಬಾಜಿ ಬುಂಗರೆ.
ಅಣ ಭುಜಂಗ ಪುಣ್ಯಾತ್ಮ.
ಅದೇ ಅವರೇ. ನೀವು ಹಾಗಿದ್ರೆ ಮದುವೆಗೆಲ್ಲ ನೋಡ್ತೀರಿ ಅಂತಾಯ್ತು.
ಹೌದೌದು.
ಮದುವೆ ಆಗ್ಲಿಕ್ಕೆ ಗಂಡಿಗೆ ಹೆಣ್ಣಿಗೆ
ಗಂಡನ್ನೇ ನೋಡ್ತೇನೆ, ಹೆಣ್ಣನ್ನೇ ನೋಡ್ತೇನೆ. ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು, ಒಳ್ಳೆ ಹುಂಡಿ ಮಾಡ್ತೇನೆ ನಾನು.
ಸರಿ, ಹುಡುಕ್ತೀರಿ?
ಹೌದು.
ನಾನು ಹುಡುಕ್ತಾನೆ ಇದ್ದೆ. ನನ್ನ ಹೆಸರು ಮಾಂಕು.
ಮಂಕು.
ಮನೇಲಿ ಬೇಕಷ್ಟುಂಟು. ಖರ್ಚು ಮಾಡೋದು ನಾನು, ಸಂಪಾದನೆ ಮಾಡೋದು ನನ್ನ ಅಕ್ಕ. ವರ್ಷ 40 ಆಯ್ತು, ಆದರೂ ಮದುವೆ ಆಗಲಿಲ್ಲ. ಹುಡುಕ್ಲಿಕ್ಕೆ ಭಾಳ ಹುಡುಕಿದ್ದೆ, ಹುಡುಕಿದ್ದೊಂದು ನಂಗೆ ಆಗ್ಲಿಲ್ಲ. ನನ್ಗೊಂದು ವಿನಂತಿ, ನಂಗೊಂದು 20ರೊಳಗಿಂದ ಒಂದಿದ್ರೆ ಹುಡ್ಕೊಡಿ ಬಾಯ್. ಹೌದು.
ನಿಂಗ್ ವರ್ಷ ನಿನ್ಗೆ ಬೇಕಾಗಿರುವ ಹುಡುಗಿ ಒಟ್ಟಿಗೆ ನಿಂಗೆ 60 ಆದ್ರೆ ಆಯ್ತಲ್ಲ.
40. 20ರೊಳಗಿಂದು. ಅಷ್ಟು ಸಾಕು, ಅಷ್ಟಾದ್ರೆ ಸಾಕು.
ನೋಡಪ್ಪ ಮಾಂಕು, ನಿನಗೆ ಹುಡುಗಿಯನ್ನು ಹುಡುಕುವ ಆದ್ರೆ ಧರ್ಮಕ್ಕಾಗುವುದಿಲ್ಲ.
ಹಾಂ ಹಾಂ ಮತ್ತೆ
ನಮ್ಮಲ್ಲಿ ಯಾವ ಯಾವುದಕ್ಕೆ ಎಷ್ಟೆಷ್ಟು ಅಂತುಂಟು.
ಹಾಂ
ಹುಡುಗಿಯ ಭಾವಚಿತ್ರ ತೋರಿಸಿದ್ರಿಷ್ಟು, ಜಾತಕ ನೋಡಿದ್ರಿಷ್ಟು, ನಿಶ್ಚಿತಾರ್ಥ ಮಾಡಿದ್ರಿಷ್ಟು, ಮದುವೆ ಮಾಡಿಸಿಕೊಟ್ರಿಷ್ಟು.
ಓ ಹಾಂ ಹಾಂ ಹಾಂ
ನಮ್ಮಲ್ಲೊಂದು ದರಪಟ್ಟಿಯೇ ಉಂಟು.
ಅಯ್ಯೋ, ಅದಕ್ಕೇನು ಬಜ್ಬುಂಗರೆ ಹೇಳಿ, ಎಷ್ಟು ಹೇಳಿ.
ಅಣ ಭುಜಂಗ ಅಣ ಹೇಳುದಿಲ್ಲ, ತೋರಿಸ್ತೇನೆ.
ಹಾಂ, ತೋರಿಸುವುದೇಯ?
ಹೌದೌದು ಮಂಕು ನೋಡಪ್ಪ, ಇದು ನಮ್ಮ ಇವತ್ತಿನ ದರಪಟ್ಟಿ.
ಅದಿಲ್ಲ ಅದಿಲ್ಲ. ಹಾಂ ಹಾಂ, ಇನ್ನು ಮುಂದಾಯ್ತಲ್ಲ.
ಇಲ್ಲ,
ಹಾಂ ಸರಿ. ಓ, ಇವತ್ತಿನ ದರ ಪಟ್ಟಿ, ಇವತ್ತಿನ ಪಟ್ಟಿ ಇದಲ್ಲ
ಹೌದೌದು.
ಅಂತ ಮಾ ಮಾಂತ್ರಿಕ್ ಭೋಜನಾಲಯ 3 ನಾಮ. ಭಯಂಕರ ಮಾರ್ರೆ. ಓ, ಚಾತಿಂಡಿ 20, ಖಾಲಿ ದೋಸೆ 35, ರವೆ ವಡೆ 50, ಮುದ್ದೂರು ವಡೆ 38, ಮತ್ತೆಂತ ಕಷಾಯ 45. ಮಧ್ಯಾಹ್ನದ ಊಟ ಉಚಿತ. ವಿಶೇಷ ಸೂಚನೆ, ಊಟ ತಿಂಡಿ ಮಾಡಿದವರು ತಟ್ಟೆಯನ್ನು ಇಲ್ಲೇ ಬಿಟ್ಟು ಹೋಗಬೇಕು. ಯಪ್ಪ, ಭಯಂಕರ ಮಾರ್ರೆ.
ಅಣ್ಣ ಎಂತ ನಂದು ಉಪಹಾರ ಮಂದಿರ ಉಂಟ ಇಲ್ಲಿ?
ಮತ್ತಿದೆಂತ
ಅಣ್ಣ ಇದು ನನ್ನ ಜ್ಯೋತಿಷದ ದರಪಟ್ಟಿ, ತಕೊಂಡೋಗಿ ಉಪಹಾರ ಗೃಹದ ಪಟ್ಟಿ ಮಾಡಿಬಿಟ್ಟೆ ಅಲ್ಲ.
ನಂಗೆಂತ ಗೊತ್ತು?
ಅದು ನಿಂಗೆ ಓದ್ಲಿಕ್ಕೆ
ಯಾರು ಓದ್ಲಿಕ್ಕೆ ಬರುದು ಯಾರಿಗೆ?
ನಿಂಗೆ
ಎಲ್ಲ ಮಳ್ಳ. ಹ್ಞೂ,
ಅಯ್ಯೋ ಕರ್ಮವೇ, ಈ ಓದ್ಲಿಕ್ಕೆ ಬರದಿದ್ದವನಿಗೆಲ್ಲ ನಾ ಇದನ್ನ ತೋರಿಸ್ತಾ ಇದ್ದೆ. ಇದು ಬೇಡ ಬಿಡು,
ನಾಳೆ ಬೇಕು.
ನಾಳೆ ಉಂಟು ಭಾಗವತ್ರೆ
ನೀವು ಅಂತ ಈಗ ಅದು ಎಷ್ಟೊಳಗೆ ಕೊಡುವ?
ಕೆಲಸ ಆಯ್ತಣ್ಣ.
ಈಗ ನೀವು ಹೆಸರು ಹೇಳ್ತೀರ, ಚಿತ್ರ ತೋರಿಸ್ತೀರ, ಹೆಣ್ಣೆ ತೋರಿಸ್ತೀರ?
ನನ್ನಲ್ಲಿ ಒಂದು ಎರಡು ಹೆಣ್ಣು ಮಕ್ಕಳ ಭಾವಚಿತ್ರ ಉಂಟು, ನಿಂಗೆ ಒಪ್ಪಿಗೆ ಆದ್ರೆ ಇವ್ರನ್ನೇ ಮದುವೆ ಮಾಡಿಸಿ ಕೊಡುವ.
ಇದು ಎಲ್ಲರಿಗೂ ತೋರಿಸೋದು ಇದೇ ಎರಡು ಚಿತ್ರವ?
ಇದು ನೋಡು, 22ರ ಹುಡುಗಿ, ಕಟ್ಟೆ ಹೊಕ್ಲಿದ್ದು, ಹೆಸರು ರಮೇಶಿ ಆಚಾರ್ಯ ಅಂತ.
ಹಾಂ ಹಾಂ ಹಾಂ, ಭಯಂಕರ. ಓ, ತೀರ್ಥಹಳ್ಳಿ ರಮೇಶ್ ಆಚಾರ್ಯ. ಅಯ್ಯಪ್ಪ, ಏನ್ ಚಂದ ಏನ್ ಚಂದ. ಇದು ಎಷ್ಟು ವರ್ಷ ಆಯ್ತು ಹಿಡ್ಕೊಂಡು ತಿರುಗ್ಲಿಕ್ಕೆ ಶುರು ಮಾಡಿ ನೀವು?
ಇಲ್ಲಪ್ಪ, ಮೊನ್ನೆ ಕೊಟ್ಟದ್ದಿದು.
ಹಾ, ಹೌದು, ಭಾಳ ಚಂದ. ನಮ್ಮೂರಿನ ಒಳಮಾರ್ಗ ಎಲ್ಲ ಮುಖದಲ್ಲೇ ಉಂಟು ಈಗ. ನೀವು ಹೇಳದಂತೆ ಅದು 20 ಅಲ್ಲ, ಅದು 78 ಈಗ. 20ರಲ್ಲಿ ಭಾಳ ಚಂದ ಇರಬಹುದು. ಹೀಗೆ 78 ವರ್ಷದ ನಂಗೆ ತೋರಿಸ್ತಾ ಇದ್ರ.
ಇದು ಮತ್ತೆ ಹಿಂಗಾಗುದಿಲ್ವಾ?
ನೀವು ಯಾವತ್ತು ಶುರು ಮಾಡಿದ್ರೆ ಅವತ್ತು ಹಿಡ್ಕೊಂಡು ತಿರುಗ್ತಾ ಇದ್ರಿ. ಇದು ನಮ್ಮಂತವ್ರಿಗಲ್ಲ, ಆ ಕಾಲದ ಶ್ರೇಣಿಯವರಿಗ ಸಾಮಗ್ರಿಗೋ ಅದಿಲ್ಲ ಬಿಟ್ಟು ನಮಗಲ್ಲ ಅದು.
ಮತ್ತೆ ಯಾರಿಗೆ? ಒಂದು ಕೆಲಸ ಮಾಡುವ, ಈಗಿನ ಕಾಲದ್ದು ಒಂದು ಹುಡುಗಿ ಉಂಟು, ಇವತ್ತಿನ ಕಾಲದಲ್ಲಿ ಎಲ್ಲರೂ ಒಪ್ಪಿರುವಂತ ಒಂದು ಹುಡುಗಿ ಉಂಟು. ಎಂತೆಂತ ಹಾಸ್ಯ ಕಿಲಾಡಿ ಸ್ಪರ್ಧೆಗೆಲ್ಲ ಹೋದವಳು. ಇವಳ ಹೆಸರು ಕ್ಯಾದ್ಗಿ ಮಹಾಬಲೇಶ್ವರಿ.
ಭಯಂಕರ ಯಪ್ಪ, ಏನ್ ಚಂದ.
ಮತ್ತೆ
ಅಯ್ಯಪ್ಪ, ಇವಳಾಗ್ಬೋದು, ಇವಳಾಗ್ಬೋದು, ಆಗ್ಬೋದಿತ್ತು.
ಮಹಾಬಲೇಶ್ವರಿ ಆಗ್ಬೋದಾ?
ಅವಳಿಗೆ ಇನ್ನು 20 ವರ್ಷ ಕಡಿಮೆ ಆದ್ರೆ ಆಗ್ಬೋದಿತ್ತು ಅಂತ.
ಅಲ್ಲ, ಇವಳಿಗೆ ಇನ್ನು 18 ವರ್ಷ.
ಅದನ್ನ ನೋಡ್ರೆ ಗೊತ್ತಾಗೋದಿಲ್ಲ, 40 ವರ್ಷ ಇದ್ದಾಗ ಉಂಟು.
ಇದು ಬೇಡವಾ?
ಇದು ಬೇಡ ನಂಗೆ. ಕಾರ್ತಿಕೇಶ್ವರಿ ಪಾಂಡವೇಶ್ವರಿ ಇದ್ರೆ ತೋರಿಸು,
ಅದಿಲ್ಲ ಅದಿಲ್ಲ ಅದಿಲ್ಲ. ಒಂದ್ ಕೆಲಸ ಮಾಡುವ, ಈ ಭಾವಚಿತ್ರ ನಿಂಗೆ ಯಾವುದೂ ಒಪ್ಪಿಗೆ ಆಗ್ಲಿಲ್ಲ.
ಬೇರೆ ಇದ್ರು ತೋರಿಸಿ. ಇದು ಬೇಡ. ಇದು ಒಂದು ನೀವು ಹೆಣ್ಣು ಮಕ್ಕಳ ಚಿತ್ರ ತೋರಿಸಿ ಅಂದ್ರೆ ಹೆಣ್ಣು ವೇಷದವ್ರ ಚಿತ್ರ ತೋರಿಸ್ತಾ ಇದ್ರೆ ನೀವು.
ಅಯ್ಯೋ, ಹೇಗಾದ್ರೂ ಮಂಗ ಮಾಡ್ಬೇಕು.
ಓ, ಅದಲ್ಲ, ಹುಡುಗಿ ಹುಡುಕಿ ಅಂದ್ರೆ
ಏ ಮಾಡ್ಕೋ. ನಾ ಆವಾಗ್ಲೇ ನಿನ್ನ ನೋಡಿದಾಗ ಗೊತ್ತಾಯ್ತು ನಿನ್ಗೂ ಸ್ವಲ್ಪ ಗುರುವಿನ ಉಪದ್ರ ಉಂಟು.
ನಂಗಲ್ಲ, ಕಡೆ ಒಂದೂವರೆ ಮೇಲೆ ಎಲ್ಲರಿಗೂ ಉಂಟು.
ಅಣ್ಣ, ಚಂಡಿ ಗುರು ಅಲ್ಲ ಅಣ್ಣ, ನಾ ಹೇಳಿದ್ದು ಗ್ರಹಮಂಡಲದಲ್ಲಿರುವ ಗುರು.
ಓ,
ಆ ಗುರುವಿನ ಬಾಧಕವನ್ನ ತಪ್ಪಿಸ್ಲಿಕ್ಕೆ ನಾವು ನಿನಗೊಂದು ಗುರುವಿನ ಉಂಗುರ ಕೊಡ್ತೇವೆ. ಈ ಉಂಗುರ ನೀ ಕೈಗೆ ಹಾಕೊಂಡ್ರೆ ಮದುವೆ ಆಗ್ತದೆ. ಆಯ್ತು, 2,500 ಕೊಡ.
ಕೊಡಿ ಕೊಡಿ ಅಂತ ಗುರುವಿಗೆ ಎಷ್ಟು ಕೊಟ್ಟಿದ್ರಿ ನೀವು?
2,500. ಗುರುವಿಗೆ ಅಂತ ಕೊಡ್ಲಿಲ್ಲ ಅಣ್ಣ.
ಮತ್ತೆ ಎಂತ ನಾ ಎಂತ ಕೊಡಬೇಕು?
ಆ ಗುರು ಅಣ್ಣ ಅಲ್ಲಣ್ಣ, ಗ್ರಹಮಂಡಲದಲ್ಲಿರುವ ಗುರು. ಇದು ಹಾಕೊಂಡ್ರೆ ಮದುವೆ ಆಗ್ತದೆ.
ಹೌದಲ್ಲ?
ಹೌದೌದು, ದುಡ್ಡು ಕೊಡು, ದುಡ್ಡು ಕೊಡು, ಹಣ ಕೊಡು, ಹಣ ಕೊಡು.
ಹಾಗೆ ಯಾರತ್ರ ಕೊಟ್ಟೆ ಬಿಟ್ಟೆ.
ಮಂಗಾದ ಇಡ್ಕ, ಮದುವೆ ಆದಾಗಿ
ಹೆಣ್ಣು ಬರಲಿ ಹೆಣ್ಣು ಬರಲಿ, ಮದುವೆ ಆಗ್ತದೆ ಅಂದ್ರಲ್ಲ, ಹೆಣ್ಣು ಬರಲಿ.
ಮದುವೆ ಆಗ್ತದೆ. ಹೆಣ್ಣಿದ್ದಲ್ಲಿ ಹೋಗ್ಬೇಕು,
ಮದುವೆ ಆಗುದು ಯಾವಾಗ ಮತ್ತೆ?
ಹೆಣ್ಣು ಸಿಕ್ಕರ ಮೇಲೆ.
ಅಡ್ಡಿಲ್ಲ ಅಡ್ಡಿಲ್ಲ, ನೀವು ಯಾರನ್ನು ಮಂಗನ ಮಾಡೋದು ನೀವು?
ನಿನ್ನೆ
ನಾ ಎಂತ ಹೆಡ್ಡ ದಡ್ಡ ಅಂತ ಮಾಡ್ಕೊಂಡ್ರ?
ಅಲ್ಲ ಮಾರ, ನೀವೊಬ್ಬ ದಡ್ಡ. ಆ ಅದ್ರಲ್ಲಿದ್ದದ್ದೇ ನಿನಗೆ ಓದ್ಲಿಕ್ಕೆ ಬರುದಿಲ್ಲ. ಓದ್ಲಿಕ್ಕೆ ಬರ್ತಿದ್ದವನೇ.
ಸುಮ್ಮನಿರಿ, ಏನು ಓದ್ಲಿಕ್ಕೆ ಬಂದವರು ಏನಾರು ಮಾಡುದು ಅಂತಲ.
ಓದ್ಲಿಕ್ಕೆ ಬಂದವ್ರು ಏನು ಮಾಡಿದ್ದಾರೆ ಅಂತ ಬೇಕಲ್ಲ.
3ನೇ ತರಗತಿಯನ್ನು ಉತ್ತೀರ್ಣ ಆಗದೇ ಇದ್ದವರು ಪದ್ಮಶ್ರೀಯನ್ನ ಪಡೆದಂತ ವಿಶೇಷ ಕ್ಷೇತ್ರ ಇದು, ಗೊತ್ತುಂಟಾ?
ಅವ್ರ ಪಡೀಲಿ, ನೀ ಎಂತ ಮಾಡ್ತೆ ಅಂತ ಬೇಕಲ್ಲ.
ಹೌದಲ್ಲ, ನೋಡುವ ನಾನು ಎಂತ ಮಾಡ್ತನ, ಬೇಕಿದ್ರೆ ನಿಮ್ಮ ಮನಸ್ಸಲ್ಲಿ ಏನುಂಟು ಅದನ್ನ ಹೇಳ್ತೇನೆ ನಾನು.
ಸುಮ್ಮನೊಳಿಯ, ಇಂಥ ದೊಡ್ಡ ವಿದ್ವಾನ್ ನಾನು, ನನ್ನ ಮನ್ಸಲ್ಲಿರುವುದು ನೀನು ಹೇಳುದ?
ನೀವೇನ್ ನೀವು ನೆನ್ಸ್ಕೊಂಡದ್ದನ್ನು ಹೇಳ್ತೆ,
ಏ 100ಕ್ಕೆ 100.
100ಕ್ಕೆ 100 ನೀವು ನೆನ್ಸ್ಕೊಂಡದ್ದು ಹೇಳ್ತೆ. ಆದ್ರೂ ಒಂದು ನಾ ಹೇಳಿದ್ದನ್ನೇ ನೆನ್ಸ್ಕೊಳ್ಬೇಕಷ್ಟೇ ನೀವು.
ಎಂತ ಹೇಳ್ತಿದ್ದೇವ?
ಎಂತದು?
ನೀ ನೆನ್ಸ್ಕೊಂಡದ್ ನಾ ಹೇಳ್ತೇ ಬೇಕಾದ್ರೆ, ಆದ್ರೆ ನಾ ಹೇಳಿದ್ದೆ ನೆನ್ಸ್ಕೊಳ್ಬೇಕು, ಹೌದಲ್ಲ ನೋಡ್ಬೇಕಿದ್ರೆ.
ಸರಿ. ಹೌದಾ?
ನಾ ಸುಳ್ಳು ಹೇಳುದಿಲ್ಲ.
ಪಕ್ಕ?
ಹೌದು ಹೌದು.
ಹೇಳಿ ನೋಡುವ.
1 ಮತ್ತೆ 3ರ ಮಧ್ಯ ಯಾವ್ದಾದ್ರು ಒಂದು ಸಂಖ್ಯೆ ನೆನ್ಕೊಂಡು ನೋಡು.
ಅಣ್ಣ ತಡಿ, ನಂಗೆ ಸರಿ ಅರ್ಥ ಆಗ್ಲಿಲ್ಲ ಇದು, ಇನ್ನೊಮ್ಮೆ ಹೇಳು.
ನೀನು ಸರಿ ಕೇಳಿದ್ರೆ ಅರ್ಥ ಆಗ್ತದೆ.
ತಡಿ ಮರದಿ, ಗಡ್ಬಿಡಿ ಮಾಡ್ಬೇಡ.
ನಾನಲ್ಲ, ನೀನು ಗಡಿಬಿಡಿ ಮಾಡು. 1 ಮತ್ತೆ 3ರ ಮಧ್ಯ ಯಾವ್ದಾದ್ರು ಒಂದು ಸಂಖ್ಯೆ ನೆನ್ಕೊ.
ಎಣಿಸ್ಕೊಂಡೆ.
ಎನ್ಸ್ಕೊಂಡ್ಯಾ? ಹೇಳೋದು ಬೇಡ ನೀನು, ನಾ ಹೇಳ್ತೆ, ಯಾರು ಹೇಳ್ಬೇಡಿ, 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 ಹೇಳ್ಬೇಡಿ.
ಇಲ್ಲ ಇಲ್ಲ ಇಲ್ಲ.
ನೀ ಎಣಿಸ್ಕೊಂಡದ್ದು 2. ಮಹಾಂಕ ಇವ.
ಭಯಂಕರ ಬುದ್ಧಿವಂತ ಬರ ನೀನು.
ಮತ್ತೆ
ಎಂತ ಕಷ್ಟದ ಪ್ರಶ್ನೆ
ನಿನ್ ಕರ್ಮ, ಅದು ಎಲ್ಲರಿಗೂ ಗೊತ್ತು.
ಅಣ್ಣ, ಅದು ನಂಗೂ ಗೊತ್ತು. ಅವನಲ್ಲಿ ಹಣ ಕೀಳ್ಬೇಕು, ಸ್ವಲ್ಪ ಸುಮ್ಮನಿರಿ, ನಿಮ್ಗೂ ಕೊಡ್ತೆ ಅಣ್ಣ.
ಹಾ ಸರಿ.
ನೀ ಬುದ್ಧಿವಂತ ಬುದ್ಧಿವಂತೆ.
ಅವ್ರ
ಅವರಿಗೆ ಆ ಮಹಾಬಲೇಶ್ವರಿ ಭಾವಚಿತ್ರ ಬೇಕಂತೆ, ಆಮೇಲೆ ತೋರಿಸ್ತೆ, ಆಮೇಲೆ ಕಂಬ ಇದು ಮಾಂಕು.
ಕೊನೆ ಕಂಬ.
ನಾವು ಒಟ್ಟು ಹೆಣ್ಣು ಹುಡುಕಿ ನೀವು ಬರೋ ಹೀಗೆ ಅಲ್ಲ,
ಇಲ್ಲಿ ನಿಂತ್ಕೊಂಡ್ರೆ ಹೆಣ್ಣು ಸಿಕ್ಕುದಿಲ್ಲ.
ಎಲ್ಲಿ ಹೋದ್ರೂ ಸಿಗ್ತದೆ.
ಇವತ್ತು ಪುಣ್ಯಗಿರಿಯ ಜಾತ್ರೆ, ಜಾತ್ರೆ ಪೇಟೆಯಲ್ಲಿ ಚಂದ ಚಂದದ ಹೆಣ್ಣು ಮಕ್ಕಳು ಬರ್ತಾರೆ. ನಾನು ಹಿಂಗ್ ಹುಡುಕ ಮದುವೆ ಮಾಡಿಸ್ತೇನೆ. ಅಷ್ಟೇ ಅಲ್ಲ, ಇವತ್ತು ಆ ತಾಯಿಯ ಸನ್ನಿಧಿಯಲ್ಲಿ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಉಂಟು. ಅದರಲ್ಲಿ ನಾವು ಪಾಲ್ಗೊಂಡೆವು ಅಂತಾದ್ರೆ ಅಮ್ಮನವರು ನಮ್ಗೆ ಒಲಿತಾರೆ, ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ತಾಳೆ. ಈಗ ಬಾ.
ಹೋಗುವ ಅಲ್ಲಿಗೆ.
ಪಟ್ಟಮ್ಮ ಕಾಲೇಶ್ವರ.